anekal ತಾಲೂಕಿನ ಅತ್ತಿಬೆಲೆ ಸಮೀಪದಲ್ಲಿರುವ ಅತ್ತಿಬೆಲೆ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಲಿಟಲ್ ಸನ್ ಶೈನ್ ಇಂಟರ್ ನ್ಯಾಷನಲ್ ಪ್ರಿ ಸ್ಕೂಲ್ ವತಿಯಿಂದ ವಿದ್ಯಾರಂಭ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಪ್ರೀ ಸ್ಕೂಲ್ನಲ್ಲಿ ದಾಖಲಾದ ಮಕ್ಕಳು ತಮ್ಮ ಪೋಷಕರ ಜೊತೆ ಶಾಸ್ತ್ರೋಕ್ತವಾಗಿ ಅಕ್ಷರ ಅಭ್ಯಾಸ ಮಾಡುವ ಮೂಲಕ ವಿದ್ಯಾರಂಭ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕುರಿತು ಮಾತನಾಡಿದ ಎಪಿಎಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಮುನಿರಾಜು, ಹಿಂದೂ ಧರ್ಮದಲ್ಲಿ ಮಕ್ಕಳು ಶಾಲೆಗೆ ಸೇರುವ ಮುನ್ನ ಅಕ್ಷರ ಅಭ್ಯಾಸ ಮಾಡಿಸುವ ಸಂಪ್ರದಾಯ ನೂರಾರು ವರ್ಷಗಳಿಂದ ರೂಢಿಯಲ್ಲಿದೆ. ದೇವಾಲಯ ಹಾಗೂ ಗುರುಗಳು ಸಾನ್ನಿಧ್ಯದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಮಕ್ಕಳು ಕಲಿಕೆಯಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ ಎಂಬ ನಂಬಿಕೆ ಪೋಷಕರಲ್ಲಿದೆ. ಆದರೆ ಇಂದು ನಮ್ಮ ಶಾಲೆಯಲ್ಲೇ ಸರಸ್ವತಿ ಪೂಜೆ ಮಾಡಿ ಶ್ರೀ ಲಕ್ಷ್ಮೀ ನಾರಾಯಣ ಆಚಾರ್ಯರ ಸಮ್ಮುಖದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಲಾಯಿತು. ಶಾಲೆಯಲ್ಲಿ ಇದೇ ಮೊದಲ ಬಾರಿಗೆ ಅಕ್ಷರಾಭ್ಯಾಸ ಮಾಡಿಸೋದು ತುಂಬ ಖುಷಿ ತಂದಿದೆ. ಎಪಿಎಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಮುನಿರಾಜು ಹಾಗೂ ಅಧ್ಯಾಪಕ ವರ್ಗಕ್ಕೆ ಎಲ್ಲ ಪೋಷಕರು ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸಿದರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ನಮ್ಮ ಒಂದು APS ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಏನು ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾವೇನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಪ್ರಾರಂಭೋತ್ಸವದಲ್ಲಿ ಮೊದಲಿಗೆ ಇವತ್ತು ನಾವು ಏನು ವಿದ್ಯಾರಂಭಂ ಅಂತ ನಾವು ಅಕ್ಷರ ಅಭ್ಯಾಸವನ್ನು ಇವತ್ತು ನಾವು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಪೋಷಕರೆಲ್ಲ ಸೇರಿಕೊಂಡು ಎಲ್ಲರೂ ನಮ್ಮ ಒಂದು ಆಚಾರ್ಯರವರ ಒಂದು ಆ ಸಾನ್ನಿಧ್ಯದಲ್ಲಿ, ಅವರ ಒಂದು ಪೌರೋಹಿತ್ಯದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಬಂತು. ಎಲ್ಲ ಪೋಷಕರ ಅದಕ್ಕೆ ಸಹಕಾರ ಕೊಟ್ಟು ಆ ಒಂದು ಮಕ್ಕಳ ಒಂದು ಶ್ರೇಯಸ್ಸಿಗೋಸ್ಕರ ಎಲ್ಲ ಒಂದು ಪೂಜೆಯನ್ನು ಮಾಡಿದ್ದಾರೆ. ಅದೇ ಥರ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು ಮತ್ತು ಎಲ್ಲ ನಮ್ಮ ಒಂದು ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ಲರೂ ಇನ್ ಟೈಮ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಒಂದು APS ಕುಟುಂಬದ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಒಂದು ಸ್ವಾಗತ ಮತ್ತು ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂದು ಶಾಲೆ ಈಗಾಗಲೇ ನಾವು APS ಶಾಲೆ ಅಂತ ನಾವೇನು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನು ಮಾಡಿದ್ದೀವಿ, ಆ ಒಂದು ನಮ್ಮದು ಶಾಲೆ ಪ್ರಾರಂಭವಾಗಿ 2006ರಲ್ಲಿ ಪ್ರಾರಂಭ ಆಯಿತು. ಈ ಒಂದು ಶಾಲೆ ಪ್ರಾರಂಭವಾಗಿ ಈಗಾಗಲೇ ನಾವು 19 ವರ್ಷಗಳನ್ನು ಮುಗಿಸಿ 20ನೇ ವರ್ಷಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಈಗಾಗಲೇ ನಾವು ICIC ಮತ್ತು ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಅಂತೇಳಿ ಮತ್ತು ಒಂದು ICIC 1ನೇ ತರಗತಿಯಿಂದ first standard to 10th standard ಇದೆ. ಅದೇ ಥರ ನಾವು PUC ನಮ್ಮಲ್ಲಿ ಸೈನ್ಸ್ ಮತ್ತು ಕಾಮರ್ಸು ಎರಡೂ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಎಲ್ಲ ಸಂಸ್ಥೆಯಲ್ಲಿ ಸುಮಾರು 1600 ಜನ ಮಕ್ಕಳು ಈಗಾಗಲೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಇರುವ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಮುನಿರಾಜ್ ಸರ್ ಅವರು ಒಳ್ಳೆಯ ರೀತಿಯಿಂದ ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಈ ಥರ ಒಂದು ಅಕ್ಷರಾಭ್ಯಾಸದಿಂದ ಒಂದು ಉತ್ಸಾಹ ಮೂಡ್ತಾ ಇದೆ. ಈ ಅತ್ತಿಬೆಲೆ ಸ್ಕೂಲಿನ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕಾಗಿ ವಿನಂತಿಸ್ತೀನಿ.
ಎಲ್ಲರಿಗೂ ಇವತ್ತು ಲಿಟಲ್ ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ನಲ್ಲಿ ನಡೆಸಿರುವಂತಹ ವಿದ್ಯಾರಂಭ ಪ್ರೋಗ್ರಾಮು ತುಂಬ ಚೆನ್ನಾಗಿ ಮೂಡಿ ಬಂತು. ಎಲ್ಲ ಪೋಷಕರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಒಂದು ವಾರದಿಂದ ನಾವೇನು ಐಟಮ್ಸ್ ಹೇಳಿದ್ವಿ ಎಲ್ಲ ತೊಗೊಂಡು ಬಂದು.
ಇಲ್ಲೇ ಸ್ಕೂಲಿಗೆ ಸೇರಿಸಿರೋದು. ಆ ಒಂದು ಇಂಪ್ರೂವ್ಮೆಂಟು, ಆ ಒಂದು dedication of teachers, APS school ಅಂದರೆ ನಮ್ಗೆ ಒಂಥರ ಫ್ಯಾಮ್ಲಿ ಇದ್ದಂಗೆ ಆಗಿದೆ. ನಮ್ಮ ಅಣ್ಣ ಮಗನೂ ಇಲ್ಲೇ ಓದ್ತಾ ಇರೋದು. ಆ ಡೆಡಿಕೇಶನ್ ಎಲ್ಲ ನೋಡಿ ಒಂದು ನಮ್ಮ ಚಿಕ್ಕ ಮಗುನ ಕೂಡ ವಿದ್ಯಾರಂಭ ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಇಲ್ಲೇ ಜಾಯಿನ್ ಮಾಡಿದ್ವಿ. ನಮಗೆ ತುಂಬ ಖುಷಿಯಾಗಿದೆ. APS ಸ್ಕೂಲಲ್ಲಿ ನಮ್ಮ ಫ್ಯಾಮ್ಲಿ ಮಕ್ಕಳೆಲ್ಲರೂ ಇಲ್ಲೇ ಓದ್ತಾ ಇರೋದ್ರಿಂದ ನಮಗೊಂದು APS ಅಂದರೆ ಒಂಥರ ಫ್ಯಾಮ್ಲಿ ಥರ ಆಗಿದೆ. ಅದಕ್ಕೆ ನಮ್ಮ ಚಿಕ್ಕ ಮಗುನ ಕೂಡ ಇಲ್ಲೇ ಸೇರಿಸಿದ್ವಿ. Thank you.
ತುಂಬಾನೇ ಖುಷಿ ಆಗ್ತಿದೆ. ನಾವೆಲ್ಲ ಹೋಗಿ ಶೃಂಗೇರಿಯಲ್ಲಿ ಮಾಡಿಸ್ಬೇಕಾಗಿದ್ದು ಇಲ್ಲೇ ಮಾಡಿಸ್ತಿದ್ದೀವಿ. ಸೊ ತುಂಬಾ ಖುಷಿ ಆಗ್ತಿದೆ ನೋಡಿ. ಒಬ್ಬರಿಗೆ ಮಾಡಿಸೋದಕ್ಕೆ ಬಂದು ಇಬ್ಬರಿಗೂ ಮಾಡಿಸಿದೀವಿ, ನನ್ನ ಮಗ ಮಗಳಿಗೆ. ತುಂಬಾ thanks principal ಸರ್ಗೆ ಹಾಗೆ ದೀಪು ಮ್ಯಾಮ್ಗೆ. ಮತ್ತೆ ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಇನ್ನೂ ತುಂಬಾ ಬೆಳೀಲಿ, ಹಾಗೆ ಇದನ್ನು ವಿದ್ಯಾಸಂಸ್ಥೆ ತುಂಬಾ ಬೆಳೀಲಿ. ಎಲ್ಲರಿಗೂ, ಸ್ಟಾಫ್ ಎಲ್ಲರಿಗೂ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಂತ ನಮಗೆ ತುಂಬ ಆಸೆ ಇದೆ. ಇದು ನಮಗೆ ತವ್ರ ಮನೆ ಇದ್ದಂಗೆ. ಈ ಶಾಲೆ ನಮಗೆ ತವ್ರ ಮನೆ ಇದ್ದಂಗೆ. ಇವರು ಲಾಸ್ಟ್ ಮೊಮ್ಮಗಳು. ಇವ್ರು ಓದಿದ ಮೇಲೆ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ಪ್ರಿನ್ಸಿಪಾಲ್ ಸಾರು ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವ್ರು ಇನ್ನಷ್ಟು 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 ಮುಂದುವರಿಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ.
ಪ್ರೋಗ್ರಾಮು ಯಾವ ಸ್ಕೂಲಲ್ಲೂ ನಾನು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್.